Hey guys, welcome to my YouTube channel. ಎಲ್ಲರೂ ಹೇಗಿದ್ದೀರಾ ಗೈಸ್? ಎಲ್ಲರೂ ಆರಾಮಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಸೊ ನಾನು ಇವಾಗ ಫ್ರೆಂಡ್ಸ್ ಜೊತೆ ನಾನು ಒಂದು ಒಳ್ಳೆ ವ್ಯೂ ಪಾಯಿಂಟಿಗೆ ಹೋಗ್ತಾ ಇದ್ದೀನಿ. ನಿಮಗೂ ಕೂಡ ತೋರಿಸ್ತೀನಿ ಅದು ಯಾವ ಥರ ಇದೆ ವ್ಯೂ ಪಾಯಿಂಟ್ ಅಂತ. ಸೂಪರ್ ಅಂದರೆ ಸೂಪರ್ ಆಗಿದೆ, ನೋಡಿ ನೀವು ಮುಂದೆ. ಗೈಸ್, ನಾವು ಮಿನಿ ಥೈಲ್ಯಾಂಡ್ ಸ್ಪಾಟಿಗೆ ಹೋಗೋ ಜಾಗದಲ್ಲಿ ರೀಚ್ ಆಗಿದ್ದೀವಿ. ಗೈಸ್, ನಾವು ಹೋಗೋದು ಇವ್ರದ್ದೇ ಬೋಟಲ್ಲಿ. ಸೊ ಅಲ್ಲಿ ನಿಂತಿದೆಯಲ್ವ, ಅದೇ ಬೋಟಲ್ಲಿ ಹೋಗ್ತಾ ಇರೋದು. ಇವರು ಲೋಕಲ್ ಪರ್ಸನ್. ಸೊ ಯಾವ ಥರ ಇದೆ ಅಲ್ಲಿ ಅಂತ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು ನಮಗೆ. ನೋಡಿ, ಅದೇ ಬೋಟಲ್ಲಿ ನಾವು ಹೋಗೋದು ಇವಾಗ. ನೋಡಿ ಗೈಸ್, ಫೈನಲಿ ನಾವು ಬೋಟ್ ಮೇಲೆ ಹತ್ತಾಯಿತು, ಹೋಗ್ತಾ ಇದ್ದೀವಿ ಇವಾಗ. ಯಾವ ಥರ ವ್ಯೂಸ್ ಇದೆ ಅಂತ ತೋರಿಸ್ತೀನಿ. ಇವು ನನ್ನ ಫ್ರೆಂಡ್ ಫ್ರ್ಯಾಂಕಿ ಅಂತ. ಸೊ ಇವರು ಮೂರು ಜನ ಮಂಗಳೂರವರು, ಸಿರಾಜ್, ಇಮ್ರಾನು ಮತ್ತು ರಫೀಕ್ ಅಂತ. ನಾವೆಲ್ಲ ತುಂಬ ಕ್ಯೂರಿಯಾಸಿಟಿಯಲ್ಲಿದ್ದೀವಿ ಗೈಸ್, ಯಾವ ಥರ ಇದಂತ ನಮಗೂ ಗೊತ್ತಿಲ್ಲ, ನಾವು ನೋಡ್ಲಿಕ್ಕೆ ಹೋಗ್ತಾ ಇದ್ದೀವಿ.
ನೋಡಿ ಗೈಸ್, ಫೈನಲಿ ನಾವು ರೀಚ್ ಆಗಿದ್ವಿ ಪ್ಲೇಸ್ ಹತ್ರ. ವಾವ್, ಯಾವ ಥರ ಇದೆ ಅಂತ ನೀವು ನೋಡ್ತಾ ಇರ್ಬೋದು. ಗುಡ್ಡದ ಮಧ್ಯದಿಂದ ಬೋಟ್ ತೊಗೊಂಡು ಹೋಗ್ಲಿಕ್ಕೂ ಒಂಥರ ಖುಷಿನೂ ಖುಷಿ. ಸೊ ನಾವು ಹೋಗ್ತಾ ಇದ್ದೀವಿ, ಸ್ಲೋ ಆಗಿದ್ದೀವಿ ಇವಾಗ. ಮುಂದ್ಗಡೆಯಿಂದ ಒಂದು ಬೋಟ್ ಬರ್ತಾ ಇದೆ ಸಣ್ಣದೊಂದು, ಅದಕ್ಕೆ ನಾವು ಸ್ಲೋ ಆಗಿದ್ದೀವಿ. ನೋಡಿ, ನೋಡ್ತಾ ಇರ್ಬೋದು ಯಾವ ಥರ ವ್ಯೂ ಅಂತ. ಅಮೇಝಿಂಗ್ ಅಂದರೆ ಅಮೇಝಿಂಗ್, ಕ್ರೇಜಿ ಆಗಿದೆ ಗೈಸ್. ಈ ಥರ ಓಮನಲ್ಲಿ ನಾವು ತಿರುಗಾಡೋದನ್ನು ಕೆಲವೊಬ್ಬರು ಮಿಸ್ ಮಾಡ್ಕೊಳ್ತಾರೆ, ಕೆಲವೊಬ್ಬರು ಎಂಜಾಯ್ಮೆಂಟ್ ಮಾಡ್ತಾರೆ. ನೋಡಿ
ಅಲ್ಲಿ ಎದುರುಗಡೆ ಬರ್ತಾ ಇದೆಯಲ್ಲ ಮಗ, ಅದಕ್ಕೆ.
ನೋಡಿ ಗೈಸ್, ನಾವು ಫೈನಲಿ ಕ್ರಾಸ್ ಮಾಡಿ ಆಗಿದೆ, ಬಂದಿದ್ದೀವಿ ನಾವು ಈ ಸೈಡೆ. ನೋಡಿ, ನಾನು ಸಣ್ಣದೊಂದು ಬೋಟ್ ಹೇಳಿದ್ದೆ, ಅದೇ ಬೋಟು. ಸಣ್ಣದಂದರೆ ಅವ್ರು ಬೀಚ್ ಸೈಡೆಲ್ಲ ತುಂಬ ಓಡಾಡ್ತಾ ಇರ್ತವೆ, ನಿಮಗೂ ಗೊತ್ತಿರುತ್ತೆ. ನೋಡಿ, ಆ ಸೈಡ್ ರೈಟ್ ಸೈಡಲ್ಲಿ ಒಂದು ಬ್ರೌನ್ ಕಲರ್ ಮನೆ ಕಾಣ್ತಾ ಇದೆ, ಅದು ಓಮನ್ ಸುಲ್ತಾನಿನ ಮನೆ. ಅದು ದೊಡ್ಡದಾಗಿದೆ, ಇಲ್ಲಿಂದ ಚಿಕ್ಕದಾಗಿ ಕಾಣುತ್ತೆ. ಗೈಸ್, ಫೈನಲಿ ನಾವು ರಿಟರ್ನ್ ಹೋಗ್ತಾ ಇದ್ದೀವಿ. ತುಂಬ ಅಂದರೆ ತುಂಬ ಎಂಜಾಯ್ಮೆಂಟ್ ಕೂಡ ಮಾಡಿದ್ದೀವಿ, ತುಂಬ ಅಂದರೆ ತುಂಬ ಖುಷಿನೂ ಕೂಡ ಆಗಿದೆ ಫ್ರೆಂಡ್ಸ್ ಜೊತೆ ಹೋಗಿ. ಸೊ ವ್ಯೂ ಪಾಯಿಂಟ್ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಿಗ್ತೀನಿ ನಿಮಗೆ. ಮತ್ತು ಯಾರೆಲ್ಲ ನನ್ನ ಕ ವಿಡಿಯೋನ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. See you guys, bye.